ಶಿವಯೋಗಿಗಳನ್ನು ಸ್ಮರಣೆ ಮಾಡಿ ಬೇಡಿದವರ ಕಲ್ಪವೃಕ್ಷವಾಗಿರುವಂಥ ಪರಮಾರಾಧ್ಯರಾಗಿರುವಂಥ ಮಹಾ ತಪಸ್ವಿ ಕರ್ತೃ ಜಗದ್ಗುರು ಶಿವಲಿಂಗ ಮಹಾಶಿವಯೋಗಿಯನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಆ ಜಾತ್ರಾ ಮಹೋತ್ಸವದ ತಮ್ಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಯಲ್ಲಾಲಿಂಗ ಮಹಾರಾಜರ ಪುರಾಣದಲ್ಲಿ ತಮ್ಮೆಲ್ಲರಿಗೂ ಬಹಳ ಸುಂದರವಾಗಿ ಅಚ್ಚುಕಟ್ಟಿನ ದೃಷ್ಟಾಂತಗಳನ್ನು, ವಚನಗಳನ್ನು, ಸಾಹಿತ್ಯವನ್ನು ನಿಮ್ಮೆಲ್ಲರ ಮನಸ್ಸಿಗೆ ಹೇಳಿರುವಂಥ ನಮ್ಮವರೇ ಆತ್ಮೀಯರಾಗಿರ್ತಕ್ಕಂಥ ಸದಾನಂದ ಶಾಸ್ತ್ರೀಜಿಯವರಲ್ಲಿ ಶರಣೆಂದು, ಸುಂದರವಾಗಿ ಸಂಗೀತವನ್ನು ಗೈದಿರುವಂಥ ನಮ್ಮವರೇ ಆತ್ಮೀಯರಾಗಿರ್ತಕ್ಕಂಥ ಕಲ್ಯಾಣಕುಮಾರ ಗವಾಯಗಳವರಲ್ಲಿ ಶರಣೆಂದು, ಸುಂದರವಾಗಿ ತಬಲಾವಾತವನ್ನು ನಾದ ಸುನಾದದೊಂದಿಗೆ ತಬಲಾ ಸಾಥ್ ನೀಡ್ತಕ್ಕಂಥ ನಮ್ಮವರೇ ಆತ್ಮೀಯರಾಗಿರ್ತಕ್ಕಂಥ ಪ್ರತಾಪಕುಮಾರ್ ಹಿರೇಮಠ ಕುಷ್ಟಗಿ ಅವರಲ್ಲಿ ಶರಣೆಂದು, ಯಾವತ್ತಲೂ ಮಹಾಜನಗಳೇ, ಮಹಾತೆಯರೇ, ನಿಮ್ಮೆಲ್ಲರಿಗೂ ಲೈವ್ ಮುಖಾಂತರವಾಗಿ ಯೂಟ್ಯೂಬ್ ಚಾನಲನ್ನು ನೆರವೇರಿಸತಕ್ಕಂಥ ನಮ್ಮವರೇ ಆತ್ಮೀಯರಾಗಿರ್ತಕ್ಕಂಥ ಎಸ್ ಎಂ ಬಿರಾದಾರ್ ಗುರುಗಳಲ್ಲಿ ಯಾವತ್ತೂ ಶಿವಪುರದ ಮಹಾಜನಗಳೇ, ಮಹಾತೆಯರೇ, ನಿಮ್ಮೆಲ್ಲರಿಗೂ ಶರಣು ಶಿವಶರಣಾರ್ಥಿ. ಪ್ರವಚನ ನಡೀತಾ ಬಂದಿದೆ, ತಾವೆಲ್ಲ ಕೇಳ್ತಾ ಬರ್ತಾ ಇದ್ದೀರಿ. ಭಾಳ ಸುಂದರವಾಗಿ ವಿಚಾರಗಳನ್ನು ಹೇಳ್ತಾ ಹೊರಟಿದ್ದಾರೆ. ಗುರುವಿನ ವಿಷಯವನ್ನು ಬಹಳ ಸುಂದರವಾಗಿ ಶಾಸ್ತ್ರೀಜಿಯವರು ಹೇಳಿದರು. ಗುರು ಮುಟ್ಟಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆಗಳನ್ನು ಕೊಡ್ತಾ ಹೋದರು. ಹೌದು, ಗುರು ಮುಟ್ಟಿ ಗುರು ಆಗು. ಗುರು ಯಾವಾಗ ನಿನ್ನ ತಲೆ ಮೇಲೆ ಕೈ ಇಡ್ತಾನ ಆವಾಗ ನೀ ಶಿವಯೋಗಿನ ಆಗ್ತೀಯ, ಮಹಾತ್ಮನ ಆಗ್ತೀಯ, ಸಂತನ ಆಗ್ತೀಯ, ಶಿವಯೋಗಿ ಆಗ್ತೀಯ. ಏಕಲವ್ಯ ಕೈವಲ್ಯ, ಏಕಲವ್ಯ ಗುರುವಿನ ಹೆಬ್ಬಟ್ಟನ್ನು ಇಟ್ಟುಕೊಂಡು ಜಗತ್ತಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಏಕಲವ್ಯನ ಗುರು ಆಗಿರ್ತಕ್ಕಂಥವ್ರು ಹೆಂಗೆ ಬೆಳಕು ಕೊಟ್ರಲ್ಲ, ಹಾಗೆ ಗುರುವಿನ ಆಶೀರ್ವಾದ ಸಿಗಬೇಕಾಗಿತ್ತು ಅಂದ್ರೆ ಪುಣ್ಯ ಮಾಡಿರ್ಬೇಕು. ಶಿಕ್ಷಕವ್ರಿಗೆ ಸಿಗಾಕ ಅದೇನು ಬಜಾರ್ದ ಬದನಿಕಾಯಿ ಮಾಡ್ರೇನು? ಗುರುಗಳ ಆಶೀರ್ವಾದ ಸಿಗಾಕ ಅದು ಬಜಾರ ಬದನಿಕಾಯಿನೂ ಅಲ್ಲ, ಕುಂಬಳಕಾಯಿನೂ ಅಲ್ಲ. ಒಳಗ ಆತ್ಮ ಸ್ವಚ್ಛ ಇರಬೇಕು, ಒಳಗ ಮನಸ್ಸು ಪವಿತ್ರ ಇರಬೇಕು. ಆ ಮನಸ್ಸು ಪವಿತ್ರ ಇದ್ದಾಗ ಮಾತ್ರ ಗುರುಲಿಂಗಪ್ಪ ಸಿಗ್ತಾನ, ಶಿವಲಿಂಗಪ್ಪನ ಸಿಗ್ತಾನ. ಇಲ್ಲಾಂದ್ರೆ ಸಿಗಂಗಿಲ್ರಿ. ಸುಮ್ಮನೆ ಒಳಗೊಂದು ಹೊರಗೊಂದು ಮಾತನಾಡಿದ್ರೆ ಸಿಗಂಗಿಲ್ಲ. ಮುಂದೆ ಬಂದು ಗುರುವಿಗೆ ಸಾಷ್ಟಾಂಗ ಹಾಕಿ ಹಿಂದೆ ಹೋಗಿ ಆವೆಂತ ಗುರು ಅಂತಂದ್ರೆ ಅವನ್ ಬ ಬೆಳಕು ಕೊಡ್ತಾನ್ರಿ. ಗರಗದ ಮಡಿವಾಳಪ್ಪ ಅಂತ ಆಗಿ ಹೋಗ್ತಾನೆ. ಗರಗದ ಮಡಿವಾಳಪ್ಪ ದೊಡ್ಡ ತಪಸ್ವಿ ಆತ.
ಗರಗದ ಮಡಿವಾಳಪ್ಪ ಅಂದ್ರೆ ಬಹಳ ದೊಡ್ಡ ತಪಸ್ವಿ ಆತ. ಆತನನ್ನ ಸ್ವಾಮಿಯನ್ನಾಗಿ ಕಲ್ಲು ಮಠಕ್ಕೆ ಮಾಡಬೇಕಂತ ಕಿತ್ತೂರಿನ ಸಂಸ್ಥಾನ ಮಠಕ್ಕೆ ಗುರುವನ್ನಾಗಿ ಮಾಡ್ಕೊಂಡಿರ್ತಾರೆ. ಆ ಗುರುವನ್ನ ಮಾಡ್ಕೊಂಡಿದ್ದ ಸಮಯದೊಳಗೆ ಗುರು ಆದ ಮೇಲೆ ಬಹಳ ಹಿಂಸೆಯನ್ನು ಕೊಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಯಾರು? ಮಲ್ಲಸಜ್ಜ ಅಂತ ಬರ್ತಾನೆ. ಚೆನ್ನಮ್ಮನ ಮಗನಾಗಿರ್ತಕ್ಕಂಥ ಮಲ್ಲಸಜ್ಜ, ರುದ್ರ ಮಲ್ಲಸಜ್ಜ ಅಂತ ಬರ್ತಾನೆ. ತಲೆಗಿಟ್ಕೋರಿ ನೀವು. ಮಹಾತ್ಮನಿಗೆ ಹಿಂದೆಲ್ಲ ಎಂದೂ ಕಾಡಿದ್ದಾರೆ. ಕಾಡಿದ್ರೆ ಅವ್ರೇನು ಹೆದರಿ ಜಗತ್ತನ್ನ ಬಿಟ್ಟು ಹೋಗಿಲ್ಲ. ಯಾವುದು ಬರ್ಲಿ ಬರ್ಲಿ ಆ ಬಂದಿದ್ದನ್ನ ಸ್ವೀಕಾರ ಮಾಡಿ ಜಗತ್ತನ್ನ ಗೆಲ್ಲಬೇಕಂತ ಅನೇಕ ಮಹಾತ್ಮರಾಗಿ ಹೋಗ್ಯಾರ, ಶಿವಯೋಗಿಗಳಾಗಿ ಹೋಗ್ಯಾರ. ಅಂಜಿ ನಡೆದರೆ ಬೆಂಕಿ ಸಹ ದಾರಿ ಬಿಡ್ತದಂತ ಮಹಾತ್ಮರಿಗೆ. ಅಂಜಿ ನಡೆದ್ರ ಯಾರು ದಾರಿ ಬಿಡಂಗಿಲ್ಲ. ಬಂದದ್ದು ಬಾ ಅಂತ ತಿಳ್ಕೊಂಡು ಹೊಂಟ್ರ ಆ ಬೆಂಕಿ ಸತ ದೂರ ಆಗುವಂತ ಶಕ್ತಿ ಮಹಾತ್ಮರಲ್ಲಿರ್ತದ. ಹಂಗ ಮಡಿವಾಳಪ್ಪ ಬಹಳ ಕಷ್ಟ ಕೊಡಕತ್ತಿದ್ದ. ಮಡಿವಾಳಪ್ಪ ಅಂತಾನ, ಏ ಮಲ್ಲ ಸಜ್ಜ ತಡಿಯೋ ನಿನ್ನ ಮನೆಗೆ ಬರ್ತಿಳ್ಕೊಂಡು ಹೇಳಿ ಮನಿ ಬಾಗಲಕ್ಕೆ ಹೋಗ್ತಾನ್ರಿ. ಗುರುವಿಗೆ ಅಂಜಿ ಬಾಗಲ ಹಾಕೊಂಡು ಅರಮನಿ ಬಾಗಲ ಮಲ್ಲ ಸಜ್ಜ್ರಿ. ಈತ ಬಂದು ಏನ್ರಿ ಶಾಪ ಕೊಟ್ಟ ಅಂತ ತಿಳ್ಕೊಂಡು ಅವ ಬಾಗಲ ಹಾಕೊಂಡು ಅಷ್ಟು ರೀ ಬಾಗಲ ಹಾಕೊಂಡು ಆ ಬಾಗಿಲಿಗೆ ನಾಲ್ಕು ಆನಿ ನಿಲ್ಲಿಸಿದ್ರಿ ಅವ. ನಿಮ್ಮ ತಲೆಯಾಗ ಇಟ್ಕೋರಿ ಇದನ್ನು. ನಾಲ್ಕು ಆನಿ ನಿಲ್ಲಿಸಿದ, ನಾಲ್ಕು ಆನಿ. ಆ ನಾಲ್ಕು ಆನಿ ನಿಲ್ಲಿಸಿದಾಗ ಏ ಮಲ್ಲ ಬಾರ್ಲೇ ಹೊರಗ ಅಂದವ. ಯಾರು? ಮಡಿವಾಳಪ್ಪ. ಲೇ ಹೆದರಿ ಒಳ ಕುತ್ಕೊಂಡಿಲ್ಲ ಲೇ, ಬಾ ಇಲ್ಲೇ, ನಾನು ದಿಗಂಬರಾಗಿ ಬಂದೇನಿ ಬಾ, ನಿನ್ನ ಅರಮನಿ ಸುಪ್ಪತ್ತಿಗೆ ಅಂತಸ್ತು ನನಗೇನು ಮಾಡ್ತದ ಬಾ ಹೊರಗಂದಾಗ ಅವಾಗ ಮಡಿವಾಳಪ್ಪ ಅಂತಾನ ಗದ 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 ನಡಗತ್ತಿದ್ದಂತ ಮಲ್ಲ ಸಜ್ಜ ಒಳಗ ಕೈಕಾಲ ಗದ ಗದ ನಡಗಾಕತ್ತಿದ್ವು. ಅವಾಗ ಸಿಟ್ಟು ಬಂತು ಮಡಿವಾಳಪ್ಪಗ. ಹೋಗಿ ಬಾಗಲ ಹಿಂಗ ಒದ್ರ ಬಲಗಾಲ್ದಾಗ ಆನೆ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬರ್ತಿತ್ತಂತ. ಕೆಟ್ಟ ತಾಕತ್ತಿರ್ಬೋದು ನೋಡ್ರಿ. ಯಾರತ್ರ? ಗುರುವಿನೊಳಗೆ. ಹೌದು, ಒಂದು ಸಲ ಗುರು ಮನಸ್ಥಿತಿ ಕೆಟ್ಟಾಗಿ ನಿಂತ್ಕೊಂಡ ಅಂತಂದ್ರೆ ಯಾವ ಏನು ಮಾಡೋಕ್ಕಾಗಂಗಿಲ್ಲ. ಯಾಕಂತಂದ್ರೆ ಗುರಿಯೊಳಗಂತ ಸಾಮರ್ಥ್ಯ ಇರ್ತದ. ಹೆದಿ ಗದ ಗದ ನಡಗಾಕತ್ತಿದ್ದವ ಅವಾಗ ಹಿಂಗ ಒದ್ರ ಆನೆ ಮುಂದಕ್ಕೂ ಹಿಂದಕ್ಕೆ ಬಂದಾಗ ಅವಾಗ ಮಲ್ಲ ಸಜ್ಜ ಅಂತಾನ, ಲೇ ಅವನು ಕೊಂದು ಬಿಡ್ರಲೇ ಅಂತ ತಿಳ್ಕೊಂಡು ಸೈನ್ಯ ಕಳಿಸ್ತಾನ. ಅವಾಗ ಮೂರು ಹಿಡಿ ಮಣ್ಣು ತೆಗೆದುಕೊಂಡು ಹಿಂಗ ತೂರಿ ಬಿಡ್ತಾನ ಸೈನ್ಯ ಮೇಲೆ, ಎಲ್ಲ ನಾಶ ಆಗಿಬಿಡ್ತದ. ನಾಶ ಆಗಿ ಹೋಗಿಬಿಡ್ತದ. ಮಲ್ಲ ಸಜ್ಜ ಹೆದರಿ ಅರಮನೆ ಹಿಂದಾಣಿ ಹಾಸಿ ಹೋಗಿಬಿಡ್ತಾನ್ರಿ. ಸಿಗಂಗೇಲ ಮಡಿವಾಳಪ್ಪಗ. ಅವಾಗ ಮೂರು ಹಿಡಿ ಮಣ್ಣು ತೆಗೆದುಕೊಂಡು ತೂರ್ತಾನೆ ಯಾರು? ಮಡಿವಾಳಪ್ಪ.
ನನ್ನ ಮನಸ್ಸಿಗೆ ನೀ ಎಷ್ಟು ನೋವು ಮಾಡಿ ನನಗೆ ತಿರಸ್ಕಾರ ಭಾವನಿಂದ ನೋಡಿದೆಯಲ್ಲ, ತೆಗೆದುಕೋ ಈ ಮೂಡಿ ಹಿಡಿ ಮಣ್ಣನ್ನು ತೆಗೆದುಕೊಂಡು ತಿಳ್ಕೊಂಡು ಹೇಳಿ ಆ ಮೂರು ಹಿಡಿ ಮಣ್ಣ ತೂರಿ ಬಿಡ್ತಾನೆ. ತೂರಿದಾಗ ಹೇಳ್ತಾನೆ, ಕೊನೆಗೊಂದು ಮಾತು ಹೇಳ್ತಾನೆ, ಈ ಮಣ್ಣು ಹೆಂಗ ನಿನ್ನ ಅರಮನೆ ಮೇಲೆ ತೂರಿದೇನಲ್ಲ, ಈ ಅರಮನೆ ಒಂದು ಕಾಲ ಹಿಂಗ ಬರ್ತದಲ್ಲ, ನಿನ್ನ ಸಾಮ್ರಾಜ್ಯ ಹಾಳಾಗ್ತದ, ನಿನ್ನ ಸಾಮ್ರಾಜ್ಯ ಕೇವಲ ಒಮ್ಗೆ ತಡ್ದಂತ ತಿಳ್ಕೊಬೇಡ್ರಿ ನೀವು, ಹಗುರಕ ಸಣ್ಣ ಕೊಯ್ತದ. ಮಂಗನ ತಾಪ ಅಂತ ಬೆಕ್ಕಿನ ಶಾಪ, ಮಂಗನ ತಾಪ ಬೆಕ್ಕಿನ ಶಾಪ, ಜಂಗಮನ ಕೋಪ ಸ್ವಾಮಿಯ ಶಾಪ ಎಂದೂ ಬಿಡಂಗಿಲ್ಲ. ಇದು ತಲೆಗಿಟ್ಟುಕೋರಿ ಫಸ್ಟ್ ನೀವು. ಮಂಗ ನೋಡ್ರಿ, ಹೊಡ್ರಿ ಮಂಗಕ್ಕ, ಮಂಗ ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ, ಕೋತಿ, ಕೋತಿ ಗೊತ್ತಲ್ಲ, ಕೋತಿ ಹೊಡ್ರಿ ಅದು ಬಿಡಂಗಿಲ್ಲ, ಒಂದಿನ ಒಂದು ನಿಮ್ಗೆ ಕಚ್ಚುತ್ತದ. ಬೆಕ್ಕು ಹೊಡೆದ್ರೆ ಶಾಪ ಅಂತ ಹೇಳ್ತಾರೆ. ಜಂಗಮನ ತಾಪ ಸ್ವಾಮಿಯ ಶಾಪ ಎಂದೂ ಬಿಡಂಗಿಲ್ಲ ಅಂತವು. ಹತ್ತು ವರ್ಷ ಅಲ್ರಿ ಅವು, ನೂರು ವರ್ಷ ಆದರೂ ಬೇಕಾವು. ಅದಕ್ಕೆ ಗುರುವಿನನ್ನು ಎಂದಿಗೂ ನೋಯಿಸಬಾರ್ದು, ಗುರುವಿಗೆ ತಿರಸ್ಕಾರ ಭಾವನೆ ಮಾಡಬಾರ್ದು. ಗುರು ಅಕಸ್ಮಾತ್ ಏನಾದರೂ ಒಂದು ಮಾತು ಹೇಳಿದ ಅಂತಂದ್ರೆ ಅದ್ರ ಸ್ವೀಕಾರ ಮಾಡೋ ಭಾವನೆ ಇರಬೇಕು. ನೀವು ಚಂದ ನಡ್ಕೊಂಡ್ರೆ ಗುರುನು ಚಂದ ನಡ್ಕೋತಾನ, ನೀವೇ ತಿರಸ್ಕಾರ ನೋಡಿದಂತ ಗುರು ತಿರಸ್ಕಾರ ಮಾಡ್ತಾನ ಅಷ್ಟೇ. ಇಲ್ಲಿ ವ್ಯತ್ಯಾಸ ಇಷ್ಟೇ ರೀ. ಹಲವು ಮಾತೇನು ನೀನೊಲಿದು ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗಂತ ಮೈಲಾರ್ದ ಬಸವಲಿಂಗ ಶರಣರು ಹೆಂಗೆ ಬರ್ದಾರಲ್ಲ, ನ ಗುರುದಿಕಂ ನ ಗುರುದಿಕಂ ಜಗದಲ್ಲಿ ಸಾರುತಿಯ ನಿಗಮ ಸುತಿಗೇಳಿ ಗುರುವೇ ನಾ ನಿಮ್ಮ ಪದಯುಗುವ ಬನ್ನಿಪೇನು ಶ್ರೀ ಗುರುವೇ ಕೃಪೆಯಾಗಂತ ಮೈಲಾರ್ದ ಬಸವಲಿಂಗ ಶರಣರು ಬರೀತಾರಲ್ಲ, ಗುರುವಿನ ಶಕ್ತಿ ಗೊತ್ತಾಗಂಗಿಲ್ಲ, ಸ್ವಲ್ಪ ಸಮಯ ಹೋಗ್ತದ. ಹಂಗೆ ಗುರುವಿನ ಪಾದ ಅಂತಃಕರಣ ಹಿಡ್ಕೊಂಡ ಮಾತ್ರ ಮುಕ್ತಿ ಸಿಗ್ತದೆ, ಇಲ್ಲ ಅಂದ್ರೆ ಮುಕ್ತಿ ಸಿಗಂಗಿಲ್ಲ. ಅದಕ್ಕೆ ನೀವೆಲ್ಲ ಏನು ಮಾಡ್ಬೇಕಂದ್ರೆ ಗುರುವಿನ ಸೇವಾ ಮಾಡೋದು. ಯಾವ ಗುರುವಿಂದು? ಶಿವಲಿಂಗಪ್ಪನ ಸೇವಾ ಮಾಡೋದು, ಬಂದು ಒಂದಿಷ್ಟು ಸ್ವಚ್ಛ ಕಸ ಹೊಡೆಯೋದು, ಒಳ್ಳೆ ಮನಸ್ಸಿಂದ ದಾಸೋಹ ಮಾಡೋದು, ಒಳ್ಳೆ ಮನಸ್ಸಿಂದ ಉಪಕಾರವನ್ನು ಮಾಡೋದು, ಮತ್ತೊಬ್ಬರಿಗೆ ಕೊಡೋ ಪ್ರಯತ್ನ ಮಾಡೋದು. ಒಂದು ಮಾತು ಹೇಳ್ತೀನಿ, ಕಿಮ್ಮತ್ತಿನ ಮಾತು ತಿಳ್ಕೊರಿ, ಭಾಳ ಲಕ್ಷ್ಯ ಕೊಟ್ಟು ತಿಳ್ಕೊರಿ ಮಾತು. ನೀವು ಯಾರಾದಗೆರೆ ಬೈಬೇಕಾಗಿತ್ತು ಅಂದರೆ ಮೊದಲು ನಿಮ್ಮ ಬೆನ್ನು ಮುಟ್ಟಿ ನೋಡ್ಕೋರಿ. ನೀವು ಯಾರಾದಾಗ ಬೈಬೇಕಾಗಿತ್ತು ಅಂದ್ರೆ ಮೊದಲು ನಿಮ್ಮ ಬೆನ್ನು ಇಟ್ಟು ನೋಡ್ಕೋರಿ. ನಿಮ್ಮ ಬೆನ್ನು ನಿಮ್ಗೆ ಕಾಣ್ತದೇನು? ಕಾಣ್ತದೆ? ಕಾಣಂಗಿಲ್ಲ. ಹಾಗೆ ನಿಮ್ಮ ಬೆನ್ನು ನಿಮ್ಗೆ ಹೆಂಗೆ ಕಾಣಂಗಿಲ್ಲಲ್ಲ, ಹಾಗೆ ಮತ್ತೊಬ್ಬರಿಗೆ ಕೈ ಮಾಡಿ ತೋರಿಸುವಂಥ ಸಮಯದೊಳಗೆ ಈ ಮೂರು ಬಳ್ಳಿ ನಿಮ್ಮ ಕಡೆ ತೋರಿಸ್ತಿರ್ತಾವ, ಗೊತ್ತಲ್ಲ? ಇಲ್ಲಿ ನೋಡ್ರಿ, ಮೂರು ಬಳ್ಳಿ ಹಿಂಗೆ ನಿಮ್ಮ ಕಡೆ ತೋರಿಸ್ತಿರ್ತಾವ, ಒಂದು ಮಾತ್ರ ಹಿಂಗೆ ತೋರಿಸ್ತಿರ್ತಾವ. ಆ ಮೂರು ಬಳ ಅಂತಿರ್ತಾವ, ನೀನು ಒಬ್ಬನ ಮಾಡಾಕತ್ತಿದಿ, ಮೂರು ಬಳ್ಳಿ ನಿನ್ ಕಡೆ ತೋರ್ಸಕತ್ತಾವ, ಮೊದಲು ನೀ ಸುದ್ದಾಗ ಅಂತ ಹೇಳ್ತಿರ್ತಾವ, ನೀ ಸುದ್ದಾಗ ಅಂತ ಹೇಳ್ತಿರ್ತಾವ. ಮೊದಲ ನಾವು ಶುದ್ಧ ಆಗಬೇಕು. ನಾವು ಶುದ್ಧ ಆದಾಗ, ನೀರು ಶುದ್ಧ ಆದಾಗ, ನೀವು ನೀರು ಹೊಲಸಾಗಿತ್ತಂದ್ರೆ ಏನ್ ಮಾಡ್ತೀರಿ?
ಫಿಲ್ಟ್ರ್ ಮಾಡಿ ಕುಡಿತೀರಲ್ಲ, ಚಲೋತ್ನ ಫಿಲ್ಟ್ರ್ ಮಾಡಿ ಕುಡಿತೀರಿ. ನೀರು ಶುದ್ಧ ಆಗ್ಬೇಕಂತ ಫಿಲ್ಟ್ರ್ ಮಾಡಿ ಕುಡಿತೀರಿ. ಹಂಗೆ ಯಾರಾದ್ರೂ ಏನಾರ ಮಾತಾಡಬೇಕಾಗಿತ್ತು ಅಂದ್ರೆ ತಲ್ಯಾಗ ಚಲೋ ಮಾತು ಫಿಲ್ಟ್ರ್ ಮಾಡಿ ಹೊರಗೆ ಬಿಡ್ರಿ, ಅವಾಗ ಪುಣ್ಯ ಕೆಲಸ ಬರ್ತವೆ ಹೊತ್ತು ಇಲ್ಲ ಪುಣ್ಯ ಕೆಲಸ ಬರಂಗಿಲ್ಲ. ಹಾಗೆ ನಾವು ಏನಾದರೂ ಮಾಡಬೇಕಾಗಿತ್ತು ಅಂದರೆ ಪುಣ್ಯದ ಕೆಲಸವನ್ನೇ ಮಾಡಬೇಕು ಹೊರತು ಪಾಪದ ಕೆಲಸವನ್ನು ಮಾಡಬಾರ್ದು. ಪುಣ್ಯದ ಕೆಲಸ ಎಷ್ಟು ಸುಳೆ ಒಳ್ಳೇದಾಗುತ್ತಂತಂದರೆ ನಿಮಗೊಂದು ಮಾತು ಹೇಳ್ತೇನೆ, ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪುಟ್ಟರಾಜ ಕವಿಗಳು ಬರೀತಾರೆ ಈ ವಚನವನ್ನ. ಯಾರು ಪಾಪ ಮಾಡ್ತಾರ ಹುಳುವಾಗಿ ಹೋಗ್ತಾರಂತೆ, ಯಾರು ಪುಣ್ಯ ಮಾಡ್ತಾರೆ ಶಿಖರವನ್ನು ಮುಡ್ತಾರಂತೆ. ಹಂಗೆ ನೀವೆಲ್ಲ ಏನು ಮಾಡ್ಬೇಕಂದ್ರೆ ಪುಣ್ಯ ಕೆಲಸ ಮಾಡ್ರಿ. ಪುಣ್ಯ ಕೆಲಸ ಮಾಡ್ತಾ ಬಂದಿರಿ, ಒಳ್ಳೆ ಕೆಲಸ ಮಾಡ್ತಾ ಬಂದಿರಿ. ಪ್ರತಿ ವರ್ಷ ಶಿವಲಿಂಗೇಶ್ವರನ ಜಾತ್ರೆಯನ್ನು ಮಾಡ್ತಾ ಬಂದಿದ್ದೇವೆ. ಹೆಚ್ಚಿನ ಸಂಖ್ಯೆಯೊಳಗೆ ಇನ್ನೂ ಮಾಡ್ತಾ ಮಾಡ್ತಾ ಹೋಗ್ರಿ. ಒಂದೇ ಮಾತು ಹೇಳ್ತೀನಿ, ಸೇವಾ ಮಾಡೋದ್ರಿಂದ ಏನಾಗ್ತದಂತಂದರೆ ದೊಡ್ಡ ಶಕ್ತಿ ಸಿಗ್ತದವ, ಪುಣ್ಯ ಸಿಗ್ತದ. ಅದಕ್ಕೆ ನಾನೊಂದು ಮಾತು ಹೇಳ್ತಿರ್ತೀನಿ, ಎಲ್ಲ ಕಡೆ ಹೋದಲ್ಲಿ ಒಂದು ಮೈಕಿನ ಸ್ಟ್ಯಾಂಡ್ ಗೊತ್ತಲ್ಲ ನಿಮಗೆ, ಸುಮ್ಮನೆ ಅದು ಉದಾಹರಣೆ ಕೊಡೋದು ಬೇಡ. ಇಲ್ಲಿ ತಬಲಾ ಐತಿ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ತಬಲಾ ಐತಿ, ಅಲ್ಲೊಂದು ಪೆಟ್ಟಿಗೆ ಐತಿ. ಆ ತಬಲಾ ತೆಗೆದುಕೊಂಡು ಆ ಪೆಟ್ಟಿಗೆ, ಕರೆ ಪೆಟ್ಟಿಗೆ ಇದೆ, ಒಂದು ಬಿಳೆ ಪೆಟ್ಟಿಗೆ, ಎರಡೂ ಇದೆ ಅಲ್ಲಿ. ಇಲ್ಲೊಂದು ತಬಲಾ ಇದೆ, ಯಾವುದೋ ಒಂದು ಪ್ರಾಣಿ ಸತ್ತು ಹೋಗಿರುವಂಥ ಚರ್ಮ ಅದು. ಆ ಸುತ್ತಿಗೆ ತೆಗೆದುಕೊಂಡು ಅದಕ್ಕೆ ಹೊಡಿತಾರೋ, ಅಲ್ಲಿ ಕರೆ ಪೆಟ್ಟಿಗೆ ನಾದಕ್ಕೆ ಬರೋ ತನಕ ಹೊಡಿತಾರೆ. ನಾನು ನಾದಕ್ಕೆ ಬಂದೇನ್ರಿ, ನಾನು ನಾದಕ್ಕೆ ಬಂದೇನಂತ ಆ ತಬಲಾ ಹೇಳ್ತೈತಿ. ನಾನು ನಾದಕ್ಕೆ ಬಂದೆ, ನಾನು ನಾದಕ್ಕೆ ಬಂದೇನಂತ ತಿಳ್ಕೊಂಡು ಹೇಳಿ ತಬಲಾ ಹೇಳಿದಾಗ ಅವಾಗ ತಬಲಾ ಸುತ್ತಿಗೆಯಿಂದ ಹೊಡೆದು ಬಿಡ್ತಾರ ಅವ್ರು. ಬಿಟ್ಟು ಬಾರ್ಸಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಸತ್ತು ಹೋಗಿರುವಂಥ ಪ್ರಾಣಿಯ ಚರ್ಮ ಆ ಸುತ್ತಿಗೆ ಹೊಡೆತಾ ತಿಂದು ನಾನು ನಾದಕ್ಕೆ ಬಂದೇನಿ, ನಾನು ನಾದಕ್ಕೆ ಬಂದೇನಿ, ಬಿಡ್ರಿ ಬಿಡ್ರಿ, ನಾ ಚಲೋ ಬಾರ್ಸ ತಿಳ್ಕೊಂಡು ಹೇಳಿ ಆ ಚರ್ಮ ಹೇಳುತ್ತದ. ಇಷ್ಟು ಮಂದಿ ಕೂತ್ಕೊಂಡು ಅಪ್ಪನ ಆಶೀರ್ವಾದ ಸಿಗಬೇಕಾಗಿತ್ತು ಅಂದ್ರೆ ಎಲ್ಲರಿಗೂ ಸಿಗಂಗಿಲ್ಲ. ಒಂದು ಎಕ್ಸಾಮ್ ಉದಾಹರಣೆ ಕೊಡ್ತೇನೆ ನಿಮಗೆ. ಮೊನ್ನೆ ಒಂದು ಎಸ್ ಎಲ್ ಸಿ ಎಕ್ಸಾಮ್ನೊಳಗೆ ಉದಾಹರಣೆ ನಡೆದ ಘಟನೆ ಇದು, ಸುಮ್ಮನೆ ಏನು ಹೇಳಿ ನಿಮಿಷ ಹೋಗಕತ್ತಿ ನಿಮಗೆ. ಒಬ್ಬ ಹುಡುಗ ನನ್ನ ಕಡೆ ಬಂದ, ಮಿರ್ಗಿ ಹುಡುಗ ಅದು, ಅದು ಲಾಳ್ಸಂಗಿ ಹುಡುಗ, ಅದು ಮಿರ್ಗಿಯಾಗಿರ್ತದೆ. ಅವರಪ್ಪ ಕರ್ಕೊಂಡು ಬಂದ. ನಾ ಇಲ್ಲಿ ಕುತ್ಕೊಂಡಿದ್ದೆ ಹಿಂಗೆ ದಂಡಿ ಮೇಲೆ, ಈ ಕಟ್ಟಿ ಮೇಲೆ ಕುತ್ಕೊಂಡಿದ್ದೆ, ಕಾರ್ ಬಾಜು ಕುತ್ಕೊಂಡಿದ್ದೆ. ನಾ ಯಾವಾಗಾದರೂ ಬಹಳ ಬೇಸರ ಆಯಿತು ಅಂತಂದರೆ ಅಲ್ಲಿ ಕುಂತಿರ್ತೇನೆ. ನನ್ನ ಜಾಗ ಅದು ಬಹಳ ಬೇಸರ ಆದಾಗ ಕುಂತಿರೋ ಜಾಗ, ಅಲ್ಲಿ ಕಾರ್ ಬಾಜು ಕೂತಿರ್ತೇನೆ. ಅಲ್ಲಿ ಬಂದ, ಅಪ್ಪವ್ರೆ ನಾಳೆ ಎಕ್ಸಾಮ್ ಅದಾವೆ, ಆಶೀರ್ವಾದ ಮಾಡ್ರಕೊಂತ ಒಂದು ಪೆನ್ ತೆಗೆದುಕೊಂಡು ಬಂದ ಪೆನ್. ನಾನು ಅಂದೆ ಅವನಿಗೆ, ಎಷ್ಟನೇ ಕ್ಲಾಸ್ ನೀನು? ಅಜ್ಜವ್ರು ನಾ ಟೆಂತ್ ಇದೇನು ರೀ. ಇಲ್ಲ ನಮ್ಮ ಗಣಿತ ಟೀಚರ್ ಅದ್ರ ಸರ್ ಕೇಳ್ರಿ, ಎಸ್ ಎಂ ಬೀರ ಅವ್ರ ಗಣಿತ ಟೀಚರೇ. ನಾ ಸೂತ್ರ ಕೇಳಿದ ತಕ್ಷಣ ಅವ್ರಿಗೆ ಹೇಳಕ್ಕೆ ಬರಲಿಲ್ಲ ರೀ. ಅದು ಮುಂದುವರೆದು ಮತ್ತೆ ಕೇಳಿದೆ, ಇತಿಹಾಸ ಅಂದ್ರೆ ಏನು ಅಂತ ನಾ ಕೇಳಿದೆ. ಅವೇನು ಹೇಳಿಲ್ರಿ. ನಾಂದು ಮತ್ತು ಇತಿಹಾಸನೂ ಗೊತ್ತಿಲ್ಲ, ಇಂಗ್ಲೀಷು ಗೊತ್ತಿಲ್ಲ, ಕನ್ನಡನೂ ಗೊತ್ತಿಲ್ಲ, ಮತ್ತು ಈ ಸೂತ್ರ ಗೊತ್ತಿಲ್ಲ, ಹೆಂಗೆ ಎಕ್ಸಾಮ್ ಬರಿತಿ ಅಂದಾಗ ನೀವು ಪಾಸ್ ಆಗಂಗೆ ಆಶೀರ್ವಾದ ಮಾಡ್ರಿ ಅಂದವು. ನಾನೇ ಬರಲ್ಲ ಏನು ಹೋಗಿ ಅಂದೆ ನಾ. ಅಲ್ಲೋ ನಾನೇ ಬರಿಬೇಕೇನು ಮತ್ತೆ? ಇಲ್ರಿ, ನೀವು ಆಶೀರ್ವಾದ ಮಾಡಿಕೊಡ್ರಿ ಅಂದ. ನಾ ಅಂದೆ, ಶಿವಲಿಂಗಪ್ಪ ಚಂದ ಬೇಡ್ಕೋ, ಚಲೋ ಆಗ್ತದೆ, ಪಾಸ್ ಆಗ್ತೀವಿ ಹೋಗಂತ ತಿಳ್ಕೊಂಡು ಹೇಳಿ ಶಿವಲಿಂಗಪ್ಪನ ಹೆಸರು ತೆಗೆದುಕೊಂಡು ಹಾನಗಲ್ ಅಜ್ಜನ ಆಶೀರ್ವಾದ ತೆಗೆದುಕೊಂಡು ಒಂದಿಷ್ಟು ಕುಮಾರೇಶ್ವರನ ಕೊಟ್ಟು ವಿದ್ಯೆಯನ್ನು ಆ ಪೆನ್ನಿಗೆ ಒಂದಿಷ್ಟು ಮಂತ್ರಿಸಿ ಕೊಟ್ಟೆ. ತೆಗೆದುಕೊಂಡು ಹೋದ, ಎಕ್ಸಾಮ್ ಬರೆದ. ಇತಿಹಾಸವನ್ನೇ ಗೊತ್ತಿರತಕ್ಕಂಥ ಹುಡುಗ ಇತಿಹಾಸವನ್ನು ಸೃಷ್ಟಿಸ್ತಾನಂತಂದರೆ, ಇತಿಹಾಸವನ್ನು ಸೃಷ್ಟಿಸಿ ಎಪ್ಪತ್ತು ಮಾರ್ಕ್ಸ್ ತೆಗೆದುಕೊಳ್ಳುತ್ತಾನಂತಂದರೆ ಅದು ಯಾರ ಆಶೀರ್ವಾದ ಅಂದರೆ ಜಗದ್ಗುರು ಶಿವಲಿಂಗಪ್ಪನ ಆಶೀರ್ವಾದವನ್ನು ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಇಷ್ಟು ಇದನ್ನು ಯಾಕೆ ನಿಮ್ಮ ಮುಂದೆ ಹೇಳಿದಂತಂದರೆ, ಮನಸ್ಸು ಮಾಡಿದ್ರೆ ಎಲ್ಲದೂ ಆಗ್ತದೆ, ಅದು ಗುರಿ ಒಳಗಂತ ಶಕ್ತಿ ಐತಿ. ಹಂಗೆ ನಡ್ಕೋಬೇಕಾಗಿತ್ತು ಮನಸ್ಸು ಸ್ವಚ್ಛ ಇರಬೇಕು. ಆತನ ಪರಿಪೂರ್ಣ ಆಶೀರ್ವಾದ ಆಗ್ಬೇಕಂದ್ರೆ ಮನಸ್ಸು ಸ್ವಚ್ಛ ಇರಬೇಕು. ಮನಸ್ಸು ಸ್ವಚ್ಛ ಇಲ್ಲ ಅಂದ್ರೆ ಸಿಗಂಗಿಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಹಾಗಾಗಿ ನೀವೆಲ್ಲರೂ ಪ್ರತಿನಿತ್ಯವಾಗಿ ಪುರಾಣವನ್ನು ಪ್ರವಚನವನ್ನು ಕೇಳಿದಿರಿ, ಒಳ್ಳೆಯದಾಗಲಿ. ಹಾಗಾಗಿ ಕಷ್ಟ ಸುಖದೊಳಗೆ ಎಲ್ಲರೂ ಭಾಗಿಗಳಾಗೋಣ, ಎಲ್ಲರೂ ಒಳ್ಳೆ ಕೆಲಸ ಮಾಡಕತ್ತೀರಿ. ನಾಳೆ ನಡೆಯುವಂಥ ಜಾತ್ರೆ ಒಳಗೆ ತಾವೆಲ್ಲರೂ ಸಹಕಾರ ಕೊಡ್ರಿ. ಯಾಕಂತಂದರೆ ಮುಂದೆ ಕುಂಭೋತ್ಸವ ಇರ್ತದೆ, ಅದ್ರ ಬಗ್ಗೆ ಹೇಳೇ ಇಲ್ಲ ನಿಮಗೆ. ಕುಂಭ ಇರ್ತದೆ, ನಿಮ್ಮ ಮನ್ಯಾಗಿನ ಕುಂಭನ ತೆಗೆದುಕೊಂಡು ಬರೋದು, ತೆಗೆದುಕೊಂಡು ಬಂದು ಅಲ್ಲಿಂದ ಕುಂಭ ತೆಗೆದುಕೊಂಡು ಬಂದು ಗುರುಗಳ ಭಾವಚಿತ್ರವನ್ನು ತೆಗೆದುಕೊಂಡು ಬಂದು ಮೆರವಣಿಗೆ ಮುಖಾಂತರವಾಗಿ ಶ್ರೀಮಠಕ್ಕೆ ತಲುಪ್ತದೆ. ತಲುಪಿದ ಮೇಲೆ ಮಹಾಮಂಗಲ ಆಗ್ತದೆ. ಮಹಾಮಂಗಲ ಆದಮೇಲೆ ಎಲ್ಲ ಪ್ರಸಾದ ತೆಗೆದುಕೊಂಡು ಮತ್ತೆ ಸಂಜೆಗೆ ಪಾಲ್ಕಿ ಇರ್ತದೆ. ಪಾಲ್ಕಿ ಮುಗಿಸ್ಕೊಂಡು ಬಂದ ಮೇಲೆ ಮದ್ದನ್ನು ಸುಟ್ಟ ಮೇಲೆ ಒಂದು ಸುಂದರವಾದ ಸಾಮಾಜಿಕ ನಾಟಕ ಇರ್ತದೆ. ಅವೆಲ್ಲವೂ ನೋಡ್ರಿ, ಪ್ರಸಾದವನ್ನು ತೆಗೆದುಕೊಳ್ಳ್ರಿ. ಮತ್ತು ಹೆಚ್ಚಿನ ಸಂಖ್ಯೆಯೊಳಗೆ ಏನಾದರೂ ದವಸ ಧಾನ್ಯಗಳನ್ನು ಕೊಡೋರಿದ್ರೆ ಕೊಡ್ರಿ. ಕಾಣಿಕೆಯನ್ನು ಈಗಾಗಲೇ ಬರ್ಸ್ತಾ ಇದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾನಗಲ್ ಗುರುಕುಮಾರೇಶ್ವರರು, ಶಿವಲಿಂಗೇಶ್ವರರು ಎಲ್ಲ ಒಳ್ಳೆಯದಾಗಲಿ.